ಈಗ ಕ್ಯಾಮ್ರಾ
ಮಂಜಣ್ಣನ ಕಡೆ, ಮಂಜಣ್ಣನ ಕೊಡಿ, ಮಂಜಣ್ಣನ ಕೊಡಿ. ಆನಾಗಿದೆಯಾ?
ಹಾಂ ಹಾಂ ಆಗಿದೆ.
ಆನಾಗಿದೆಯಲ್ಲ?
ಹ್ಞೂ
ಬಿಡಿ ಬಿಡಿ, ಅವ್ರು ಹೋಗಿ ಬಂದ್ಬಿಡ್ಲಿ
ಒಬ್ಬೊಬ್ರಿಗೆ ಹೋಗ್ಲಿ, ಪೂರ್ತಿ ಬೇಡ, ಒಂದೊಂದ್ಸರಿ ಹೋಗಿ ನಿಂತೆ ಮಿಕ್ಕಿರಲ್ಲಿ ಆಗತ್ತಾ? ಒಂದೇ ಸರಿ ಮಿಕ್ಕಿರ್ ಒಂದೇ ಸರಿ ಆಗತ್ತಾ?
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಹಾ,
ಕೊಡಿ ಅವ್ರಿಗೆ.
ಸರ್, ನಮ್ಮವ್ರು ಇಬ್ರು ಹೋಗಿದ್ದಾರೆ.
ಸರ್ ಕೂತ್ಕೊಂಡು ನಿಧಾನ ಕೇಳಿ, ನಿಧಾನ ಕೇಳಿ.
ತೆಗಿ, ಓಪನ್ ಮಾಡಿ, ಬಾಗಿಲು ಓಪನ್ ಮಾಡಿ.
ಬೇಡ ಬೇಡ, ಓಪನ್ ಆಗಿದೆ.
ಎಲ್ಲರೂ ಬೇಡ, ಇಲ್ಲಪ್ಪ, ಎಲ್ಲರೂ ಇಲ್ಲಿ ಮಾತಾಡ. ಸರಿ, ಒಂದು ನಿಮಿಷ, ಒಬ್ಬೊಬ್ರು ಮಾತಾಡೋಕ್ಕಾಗತ್ತಾ? ಇದು ನೀವ್ಯಾಕೆ ಹೋಗ್ತೀರಾ?
ಬನ್ನಿ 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 ಮೇಡಮ್, ಹಿಡ್ಕೊ ಕ್ಲೀನಾಗಿ, ಕ್ಲೀನಾಗಿ ಹಿಡ್ಕೊಳ್ರಿ,
ಪಾಪ ಹೆಣ್ಮಕ್ಳು ಮುಂದಕ್ಕೆ ಬರ್ರವ ನಡ್ರವ.
ಹಿಡ್ಕೊಳ್ಳಿ ಕ್ಲೀನಾಗಿ. ಮರೆ ಪರೆ ಏನು ಬೇಡ.
ಹೇಳೋಣ.
ಅದು ಬರ್ಲಿ ಬಿಡಿ ಒಂಚೂರು.
ಇಲ್ಲ, ಆ ಕಡೆ ಸೈಡ್ ಹೋಗೋಣ ನಾವು.
ಹಾಂ, ಸೈಡ್ ಹೋಗೋಣ ಬನ್ನಿ.
ಹಿಂಗೆ ಸೈಡ್ ನಿಂತ್ಕೊಂಬೋಣ.
ಸೈಡ್ ಅವ್ರಾದ್ಮೇಲೆ ಮಾತಾಡೋಣ. ನಡ್ರಿ ನಮ್ಮ ಕಡೆ
ಈ ಬಾಗಿಲು ಮಾತ್ರ ಹಾಕ್ಬಾರ್ದು, ಬಾಗಿಲು ಇರ್ಬೇಕು.
ಬಂದ್ಬಿಡಿ.
ಎಲ್ಲರೂ ಹೋಗ್ತಾರೆ.
ಓಕೆ, ಶ್ಯೂರ್, ಖಂಡಿತ ಬರ್ತೀನಿ ಬರ್ತೀನಿ.
ಹೋಗ್ರಿ, ಜಾಗ ಬಿಡಿ.
ನೀವು ಮಾಡಿದ್ದೀರಾ? ಎಷ್ಟು ಕೋಟಿ? Very nice, very nice. Okay okay okay, thank you.
ನಮಸ್ಕಾರ. ನಿಮ್ಮ ಕಚೇರಿ ಒಂಚೂರು ಬಾಗಿಲು ತೆಗೆದಿದ್ರೆ ಜನರಿಗೆ ಅನುಕೂಲ ಆಗುತ್ತೆ. ಬಾಗಿಲು ಹಾಕೊಂಡು ಕರ್ತವ್ಯ ನಿರ್ವಹಿಸಿದ್ರೆ ಹೊರಗಡೆ ಪಬ್ಲಿಕ್ಸ್ ಏನ್ ನಡೆಯುತ್ತೆ ಅಂತ ಗೊತ್ತಾಗಲ್ಲ ಅಲ್ವಾ? ತುಂಬಾ ಜನ ಬಹಳ ವರ್ಷದಿಂದ ಕಾಯ್ತಾ ಇದ್ದಾರೆ.
ಪಬ್ಲಿಕ್ಕೇ ಅಟೆಂಡ್ ಮಾಡ್ತಾ ಇಲ್ಲ.
ಆ ತಮ್ಮ ಗಮನಕ್ಕೆ ಕೊಡಿ
ಕೊಡಿ ಕೊಡಿ, ಒಂದೊಂದೇ ಕೊಡಿ.
ತಮ್ಮ ಗಮನಕ್ಕೆ ಬಂದಿದೆ.
ಬಂದ್ರ.
ಬೆಳಗ್ಗೆಯಿಂದ ಮಾಧ್ಯಮಗಳಲ್ಲಿ ನಿನ್ನೆಯಿಂದ ಶುರುವಾಗಿದೆ. ಮಧುಗಿರಿ ಡಿವೈಎಸ್ಪಿ ಒಬ್ಬ ಅವನ ಕಚೇರಿನಲ್ಲೇ ಒಬ್ಬ ಹೆಣ್ಮಗಳ ಮೇಲೆ ಇದಾಗಿರ್ತಕ್ಕಂಥದ್ದು. ಇದು ಇಡೀ ಜಿಲ್ಲಾಡಳಿತ ಮತ್ತೆ ರಾಜ್ಯ ಮತ್ತೆ ಈ ದೇಶದ ಹೆಣ್ಣು ಮಕ್ಕಳಿಗೆ ಆಗ್ತಕ್ಕಂಥ ಅವಮಾನ. ಕರ್ನಾಟಕ ರಾಜ್ಯ ಸರ್ಕಾರದ ಆಡಳಿತ ವ್ಯವಸ್ಥೆ ಮೇಲೆ ಜನರಿಗೆ ನಂಬಿಕೆ ಕುಸಿತಾ ಇದೆ. ಪೊಲೀಸ್ ಠಾಣೆಗಳು ಜನಸ್ನೇಹಿ ಆಗ್ಬೇಕೇ ಇರ್ತವೆ ವಿನಃ ಜನರನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ಲೈಂಗಿಕವಾಗಿ ಶೋಷಣೆ ಮಾಡ್ಕೊಳ್ಳೋದಕ್ಕೆ ಪೊಲೀಸ್ ಇಲಾಖೆ ಇಲ್ಲ. ಇಲಾಖೆಯ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿಭಾಯಿಸಕ್ಕಾಗಲಿಲ್ಲ ಅಂತಂದ್ರೆ ವಾಲಂಟಿಯರ್ ಜಿಲ್ಲೆ ಬಿಟ್ಟು ತೊಲಗಿಬಿಡ್ಬೇಕು.
ಸರಿ, ಒಂದು ನಿಮಿಷ.
ಆ ಎಸ್ ಪಿ ಹೇಳಿ ಫಸ್ಟ್, ಅದೇ ಕೆಲಸ ಮಾಡಂಗಿದ್ರೆ ಡಿಸ್ಟಿಕ್ ಅಲ್ಲಿ ಅಡ್ಮಿನಿಸ್ಟ್ರೇಷನ್ ನೀಟಾಗಿ ಮಾಡಂಗಿದ್ರೆ ಮಾಡ್ಲಿ, ಆಗಲ್ಲ ಅಂತಂದ್ರೆ ದಯವಿಟ್ಟು ತುಮಕೂರು ಜಿಲ್ಲೆಯಿಂದ ಹೊರಗಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋಗ್ಬಿಡಿ. ಇದು ಇಲ್ಲಿವರೆಗೂ ಆ ಆ ವ್ಯಕ್ತಿನ ಇಲ್ಲಿನ ತನಕ ಬಂಧಿಸಿಲ್ಲ, ಎಫ್ ಐ ಆರ್ ಆಗಿಲ್ಲ. ಇದರ ಅರ್ಥ ಏನು? ಜನಸಾಮಾನ್ಯರು ಏನಾರು ಒಬ್ರು ಸಣ್ಣ ತಪ್ಪು ಮಾಡಿದ್ರೆ ಆಗಲೇ ಹಿಡಿದು ಎಫ್ ಐ ಆರ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಪೊಲೀಸ್ ಇಲಾಖೆಯವ್ರು ತಪ್ಪು ಮಾಡಿದ್ರೆ ಏನು ಕಾನೂನು ಏನಾರು I P ಸಿಗಳು ಸಿ ಆರ್ ಪಿ ಸಿಗಳು ಏನಾದ್ರು ಚೇಂಜ್ ಆಗಿದಾವ? ಸರ್ಕಾರಿ ಅಧಿಕಾರಿಗಳಿಗೆ ಜನಸಾಮಾನ್ಯರಿಗೆ ಏನಾದ್ರು ವ್ಯತ್ಯಾಸಗಳಿದಾವ? ಜಿಲ್ಲಾಧಿಕಾರಿಗಳು ನೀವು ಯಾಕೆ ಇಷ್ಟು ಇಷ್ಟೊತ್ತಾದ್ರೂ ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆ ಆಗಿದೆ, ಯಾಕೆ ಇನ್ನೂ ಕ್ರಮ ತಗೊಂಡಿಲ್ಲ? ಏನ್ ಡೈರೆಕ್ಷನ್ಸ್ ಕೊಟ್ಟಿದ್ದೀರಾ ಅವ್ರಿಗೆ?
ಒಂದು ನಿಮಿಷ ಮೇಡಮ್, ಈಗ ತಮಗೆ ನಾನು ಕೂಡ ಹೇಳಿದ್ದೀನಿ, ತಾವು ಕೂಡ ಎಲ್ಲ ಕಡೆನೂ ಗಮನಿಸಿದ್ದೀರಿ. ಇಲ್ಲಿವರೆಗೂ ತಮ್ಮ ಕಡೆಯಿಂದ ಏನಾಗಿದೆ?
ಮಾಡಲ ನಾನು ಮಾಡ್ತೇನೆ ನಾನು ಮಾಡ್ತೇನೆ
ಹಾಂ, ಹೇಳಿದ್ದೀವಿ, ಹೇಳಿದ್ದೀವಿ, ಬೆಳಗ್ಗೆ ಆ್ಯಕ್ಷನ್ ತಗೊಳ್ತೀವಿ ಅಂತಲೂ ಹೇಳಿದ್ದಾರೆ.
ನಾನು
ಬಟ್ ಇಲ್ಲಿವರೆಗೂ ಏನಾಗಿದೆ? ಇದು ಗಂಭೀರವಾದಂಥ ಪ್ರಕರಣ. ಇದು ಸಮಯ ತಗೊಂಡು ಮಾಡುವಂಥದ್ದಲ್ಲ. ಈಗ ಆ ಹೆಣ್ಣು ಮಗಳ ಮೇಲೆ ಒತ್ತಡ ಆಗ್ಬೋದು ಅಥವಾ ಇನ್ನು ಬೇರೆ ಬೇರೆ ರೀತಿಯಾಗಿ ತೊಂದರೆ ಆಗ್ಬೋದು. ಇಲ್ಲಿವರೆಗೂ ಏನಾಗಿದೆ? ತಾವು ಏನು ಕ್ರಮ ತಗೊಂಡಿದ್ದೀರಿ?
ಇಲ್ಲ, ಈಗ ನಾನು ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೀನಿ.
ಪ್ರಿಲಿಮಿನರಿ ಆಗಿ ಏನು ಕ್ರಮ ತಗೊಂಡಿದ್ದೀರಿ? ಹ್ಮ್
ಈಗ ಸರ್ಕಾರಕ್ಕೆ ಅವರು ಒಂದು ರಿಪೋರ್ಟ್ ಸಲ್ಲಿಸಿದ್ದಾರೆ.
ಹ್ಮ್ ಹ್ಮ್
ಈಗ D S P rank above appointing authority government, ನಿಮಗೂ ಗೊತ್ತಿರೋ ವಿಚಾರನೇ.
ಹೌದು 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 ಹೌದು
ಸೊ ಗೌರ್ಮೆಂಟಿಗೆ ಡೀಟೇಲ್ ರಿಪೋರ್ಟ್ ಕಳಿಸಿದ್ದಾರೆ ಎಸ್ ಪಿ ಅವರು. ಈಗ ಇವತ್ತೇ ಕೂಡ ಕ್ರಮ ಆಗ್ಬೋದು ಅಂತ ಎಸ್ ಪಿ ಅವರು ನಮಗೆ ಇವತ್ತು ಬೆಳಿಗ್ಗೆ ಹೇಳಿದ್ರು.
ಸರಿ ಮೇಡಮ್,
ಸೊ ಹಂಗಾಗಿ ಅಷ್ಟು ನಾವು ಮಾಡಿದ್ವಿ. ವರದಿ ಏನು ಮಾಡಬೇಕು ಅದನ್ನು ನಾವು ನೀಟಾಗಿ ಎಲ್ಲ ಡೀಟೇಲ್ಸ್ ಸಮೇತ ಕೊಟ್ಟಿದ್ದೀವಿ ಗೌರ್ಮೆಂಟಿಗೆ.
ಸರಿ. ಹಾಗಾಗಿ ಆ ವಿಷಯ ಆ ವಿಷಯದ ಪ್ರಕಾರ ಆ ವಿಷಯಕ್ಕಾಗಿ ನಾವೀಗ ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ ಮೇಡಮ್, ದೂರು ಕೊಡ್ತಾ ಇದ್ದೀವಿ. ಇವತ್ತು ನಾಳೆ ಒಳಗಡೆ ಪ್ರಕರಣ ದಾಖಲಾಗಬೇಕು.
ನಾ ನಾಳೆ ತನಕ ಬೇಡ.
ಅಲ್ಲಲ್ಲ, ಇವತ್ತು ನಾಳೆ ಒಳಗಡೆ ಪ್ರಕರಣ ದಾಖಲಾಗಬೇಕು, ಮತ್ತೆ ಇಮಿಡಿಯೇಟ್ ಆಗಿ ಅಮಾನತಾಗಬೇಕು. ಈ ಎರಡೂ ಆಗಲಿಲ್ಲ ಅಂದ್ರೆ ಸೋಮವಾರ ದಿನ ಬೆಳಗ್ಗೆ ಬಂದು ನಿಮ್ಮ ಕಚೇರಿ ಮುಂದೆ ನಾವು ಕೂತ್ಕೋತೀವಿ. I G ಬರಲಿ ಅಥವಾ D G D G P ಅವರೇ ಬರಲಿ, ತೊಂದರೆ ಇಲ್ಲ. ಈಗ ವರದಿ ಪ್ರಾಧಿಕಾರ ಎಸ್ ಪಿ ಅವರು ವರದಿ ಕೊಟ್ಬಿಟ್ಟಿದ್ದಾರೆ. ಅವರು ವರದಿನ ಇಟ್ಕೊಂಡು ಕೂತ್ಕೊಳ್ಳೋಕೆ ಆಗೋದಿಲ್ಲ. ಇದು ಗಂಭೀರವಾದಂಥ ಪ್ರಕರಣ ಇದು. ಹಾಗಾಗಿ ಟೂ ಡೇಸ್ ಟೈಮ್ ಇದೆ. ತಾವು ಕೂಡ I G ಅವ್ರ ಹತ್ರ ಮಾತಾಡಿ, ನಾವೆಲ್ಲರೂ ಕೂಡ ಮಾತಾಡಿದೀವಿ, ಬೆಳಗ್ಗೆಯಿಂದ I G ಅವ್ರ ಜೊತೆ ಮಾತಾಡಿದೀವಿ.
ನಾನು ನಿನ್ನೆ ಮಾತಾಡಿದ್ದೀನಿ ಮೇಡಮ್.
ತಾವು ಕೂಡ ಮಾತಾಡಿ ಇಲ್ಲಿನ ಗಂಭೀರತೆಯನ್ನ ಅವ್ರ ಗಮನಕ್ಕೆ ತರಿಸಿ ಅವ್ರು ತಂದು ಮಾಡಲಿಲ್ಲ ಅಂತಂದ್ರೆ ನಾವು ಸೋಮವಾರ I G ಬರೋವರೆಗೂ ನಾವು ಕೂತ್ಕೊಳ್ತೀವಿ. ನಾವು ಅದರಲ್ಲಿ ಹೇಳ್ಬಿಟ್ಟಿದೀವಿ ಮೊದಲೇನೆ. ದಯಮಾಡಿ ಅದನ್ನ ನೀವು ತುಂಬಾ ಸೀರಿಯಸ್ ಆಗಿ ತಗೊಂಡು ಇದನ್ನ ಆಕ್ಷನ್ ಮಾಡಿಸ್ಬೇಕು ದಯವಿಟ್ಟು.
ಖಂಡಿತ.
ಬೆಳಿಗ್ಗೆ ತಾವು ತಮ್ಮ ಗಮನಕ್ಕೆ ಬಂದ ತಕ್ಷಣ ಇಷ್ಟೆಲ್ಲ ಮಾಡಿದಿರಿ, ಅದು ನಾವು ಅಭಿನಂದನೆಗಳು. ಬಟ್ ಈಗ ನಾಳೆ ನಾಡಿದ್ರು ನಾಳೆ ಇವತ್ತು ಇವತ್ತು ನಾಳೆ ಒಳಗಡೆ ಆಗ್ಲಿಲ್ಲ ಅಂದ್ರೆ ನಾವು ಸೋಮವಾರ ಹೇಗೆ ನಾವು ಬಂದು ನಿಮ್ಮ ಆಫೀಸ್ ಮುಂದೆನೆ ಕೂತ್ಕೊಳ್ತೀವಿ.
ಏನ್ ಸ್ಟೇಟಸ್ ಇದೆ ಎಸ್ ಪಿ ಕೇಳಿ ಮೇಡಮ್. ಯಾಕೆಂದ್ರೆ ನೀವು I A ಎಸ್ನವರು I P ಎಸ್ನವರು ಆಕ್ಟ್ ಆಗ್ಲಿಲ್ಲ ಅಂದ್ರೆ ಈಗ ಸೇಮ್ ತಳ ಹಂತದವ್ರು ಪೋಸ್ಟ್ಮನ್ ಕೆಲಸ ಮಾಡ್ದಂಗೆ ಮಾಡ್ತೀವಿ ಅನ್ನೋದ್ರೆ ಜನರಿಗೆ ನಂಬಿಕೆ ಹೊಟ್ಟೋಗ್ಬಿಡುತ್ತೆ ಕಾನೂನು ಸುವ್ಯವಸ್ಥೆ ಮೇಲೆ. ಇಲ್ಲಿ ಮೇಜರ್ ಇರ್ತಕ್ಕಂಥದ್ದು ನೀವು ಸೀನಿಯರ್ ಆಫೀಸರ್ಸ್ ಇರ್ತೀರಾ, I A S ಮಾಡಿದಿರಾ, I P S ಮಾಡಿದಿರಾ, ನೀವು ಆ ಕ್ಷಣಕ್ಕೆ ಆಕ್ಟ್ ಆಗ್ಲಿಲ್ಲ ಅಂತಂದ್ರೆ ಒಬ್ಬ ಅಪರಾಧಿನ ಬಂಧಿಸೋದಿಕ್ಕೆ ಎಫ್ ಐ ಆರ್ ಮಾಡಕ್ಕೆ ಇಪ್ಪತ್ನಾಲ್ಕು ಗಂಟೆ ಆದ್ರೂ ಜಿಲ್ಲೆ ಒಳಗಾಗ್ಲಿಲ್ಲ ಅಂತಂದ್ರೆ ನಾಗರಿಕ ಸಮಾಜ ತಲೆ ಎತ್ತಿ ಬದುಕೋದು ಹೇಗೆ? ನಂಬಿಕೆ ಹೆಂಗ್ ಬರುತ್ತೆ ಅಡ್ಮಿನಿಸ್ಟ್ರೇಷನ್ ಮೇಲೆ?
ನೀವು ಜಿಲ್ಲಾಧಿಕಾರಿಗಳಾಗಿದ್ದೀರಾ, ಜಿಲ್ಲಾ ದಂಡಾಧಿಕಾರಿಗಳಾಗಿದ್ದೀರಾ, ನ್ಯಾಯಾಧೀಶರು ನೀವು.
ಪ್ರತಿ ಸರಿ ತಾವು ಬಂದಾಗ್ಲೂ ಪ್ರತಿ ಸರಿನೂ ಪ್ರತಿಯೊಂದರಲ್ಲೂ ಕೂಡ ಪೊಲೀಸ್ ಇಲಾಖೆ ಮೇಲೆ ಪ್ರತಿಯೊಂದು ಇಂಥ ಆರೋಪಗಳು ಬರ್ತಾ ಇದೆ.
ಇದನ್ನ ಹೇಳಕ್ ಆಗಲ್ಲ ನಾವು.
ಇಲ್ಲಿವರೆಗೂ ಯಾವುದೇ ಕೂಡ ಕ್ರಮನೇ ಆಗಿಲ್ಲ
ಮತ್ತೆ ಮೇಡಮ್, ತಾವು ಜಿಲ್ಲಾ ಪೊಲೀಸ್ ದೂರು ಪ್ರಾಧಿಕಾರದ ಅಧ್ಯಕ್ಷ ಇದ್ದೀರಿ. ಇಲ್ಲಿವರೆಗೂ ಕೂಡ ಯಾವುದೇ ಅರ್ಜಿನ ನೀವು ಸರಿಯಾಗಿ ಅದನ್ನ ವಿಲೇವಾರಿ ಮಾಡಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ, ನೀವು ಮಾಡ್ಬೇಕು, ಅದನ್ನ ಕೋರ್ಟ್ ನಡೆಸದಂತೆ ನಡೆಸಬೇಕು ಅಂತ ಹೇಳಿದೆ. ನೀವು ಇಲ್ಲಿವರೆಗೂ ಯಾವ್ದಾದ್ರು ಒಂದು ಪ್ರಕರಣ ನಡೆಸಿದ್ದೀರಾ ಕೋರ್ಟ್ ನಡೆಸದಂತೆ? ನಾವು ಅಲ್ಲಿ ಪಿ ಎಲ್ ಹಾಕೋಬೇಕು, ಪಿ ಎಲ್ ಹಾಕೊಂಡು ಅಧ್ಯಕ್ಷರನ್ನ ನೇಮಕ ಮಾಡಿಸಿದೀವಿ ಹೈಕೋರ್ಟ್ ಅಲ್ಲಿ. ನೀವು ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ನೀವು ಪ್ರಾಧಿಕಾರ ಇದೆಯಾ ಇಲ್ವಾ ಏನಂತಾನೆ ನಮ್ಗೆ ಅರ್ಥ ಆಗೋದಿಲ್ವಲ್ಲ. ಅದಾದ್ರೆ ನೋಡಿ, ಲಾಸ್ಟ್ ಟೈಮು ಯಾವ್ದೋ ಒಂದು ಇರ್ಸಂದ್ರ ಕಾಲೋನಿಯಲ್ಲಿ ಇದೇ ಡಿ ಎಸ್ ಪಿ ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ, ದುರ್ನಡ್ ದುರ್ನಡತೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅರ್ಜಿ ಕೊಟ್ಟಿದ್ದೀನಿ ಎಸ್ ಪಿ ಅವರಿಗೆ.
ಮಾಡಲ್ಲ
ಅವತ್ತೇ ಈ ಕೆಲಸ ಮಾಡಿದ್ರೆ ಎಸ್ ಪಿ ಅವರು.
ಈಗ ನಾನು ಎಸ್ ಪಿಗೆ ನಾನು ಮಾತಾಡ್ತೀನಿ.
ಮಾಡಲ್ಲ ಅಂದ್ರು.
ಈಗ
ಅವತ್ತೇ ಆ ಕೆಲಸ ಮಾಡಿದ್ರೆ
ದಯವಿಟ್ಟು
ಏನಿದೆ ಸರ್, ತಾವು
ಇಲ್ಲಿವರೆಗೆ ಪೊಲೀಸ್ ಇಲಾಖೆ ಬಂದಿಲ್ಲ.
ದಯವಿಟ್ಟು ನಮ್ಮ ಎದುರಿಗೆ ಮಾತಾಡಿ ಮೇಡಮ್, ಎಸ್ ಪಿ ಮಾತಾಡಿ, ಏನಾಗಿದೆ ಕೆಲಸ ನಾವು ಕೇಳ್ಕೊತೀವಿ.
ಏನು ಹೇಳಿದ್ದೀರಾ, ಇದು ಒಂದು
ಹೇಳಿ ಹೇಳಿ.
ಸಾರ್ವಜನಿಕರಾಗಿ ನಮಗೂ ಮಾಹಿತಿ ಬರಲಿ. ನಮಗೆ ಜಿಲ್ಲಾಧಿಕಾರಿ ಮೇಲೆ ನಂಬಿಕೆ ಇದೆ. ಜಿಲ್ಲಾ ತುಮಕೂರು ಜಿಲ್ಲಾ ಆಡಳಿತ ಮೇಲೆ ನಂಬಿಕೆ ಬರಬೇಕು ಅಂದ್ರೆ ನೀವು ಪಾರದರ್ಶಕವಾಗಿ ಜನರ ಮುಂದೆ ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡಿ
ಟ್ರಾನ್ಸ್ಪರೆನ್ಸಿ ಟ್ರಾನ್ಸ್ಪರೆಂಟ್, ಹೌದು, ಟ್ರಾನ್ಸ್ಪರೆನ್ಸಿ ಆಗಿರ್ಬೇಕು ಮೇಡಮ್.
ಖಂಡಿತ ನಾವು ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟ್ ಇದ್ದೀವಿ. ಈಗ ಏನು ಕ್ರಮ ಆಗಬೇಕು ಅದನ್ನು ಜರೂರಾಗಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆನೂ ನಾವು ಮಾಡ್ತೀವಿ.
ಮೇಡಮ್. ಆಗಿದ್ರೆ ನಾವು ಬರ್ತಿರ್ಲಿಲ್ಲ. ಟ್ವೆಂಟಿ ಫೋರ್ ಅವರ್ಸ್
ಸ್ವಲ್ಪ.
ವರದಿ ಹೋಗಿದೆ.
ದಾಟಿದೆ ಮೇಡಮ್.
ಅದನ್ನೇ ಮೇಡಮ್ ನಾವೊಂದ್ಸರಿ ತಮ್ಮ ಗಮನಕ್ಕೆ ಮತ್ತೊಮ್ಮೆ ತರದಕ್ಕೆ ಬಂದಿದ್ದೀವಿ. ನಾವು ಹೇಳಿದೀವಿ, ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ನಾಳೆ ಸಂಜೆ ಒಳಗಡೆ ಆತನ ಮೇಲೆ ಪ್ರಕರಣ ದಾಖಲಾಗಿ ಆತನ ಅಮಾನತ್ ಆಗ್ಲಿಲ್ಲ ಅಂದ್ರೆ ಖಂಡಿತವಾಗಿ ಡಿ ಸಿ ಆಫೀಸ್ ಮುಂದೆ ಡಿಜಿಪಿ ಐಜಿಪಿ ಅವ್ರು ಬರೋವರೆಗೂ ಕೂಡ ಕೂತ್ಕೊಳ್ತೀವಿ ನಾವು. ಇದೊಂದು
ಅವ್ನು ತಪ್ಪಿಸ್ಕೊಂಡು ಹೋಗಕ್ಕೆ ಅವಕಾಶ ಕೊಟ್ಟಿದ್ದೀರಲ್ಲ. ಅವ್ನ ಫೋನ್ ಸ್ವಿಚ್ ಆಫ್ ಆಗಿದೆ, ಅವ್ನು ಕದ್ದು ಹೋಗ್ತಾನೆ, ಅವ್ನು ನ್ಯಾಯಾಲಯಕ್ಕೆ ಹೋಗ್ತಾನೆ, ಬೇಲ್ತಾ ಅಂತಾನೆ ಬರ್ತಾನೆ, ಆಮೇಲೆ ರಾಜಿ ಆಗುತ್ತೆ.
ಆಮೇಲೆ ಕುಂತ್ಕೊಂಡು ರಾಜಿ ಮಾಡಿಸೋದು, ಆಮೇಲೆ ಕುಂತ್ಕೊಂಡು ರಾಜಿ ಮಾಡಿಸೋದು,
ಕೊನೆಗೆ ಮುಚ್ಚಾಕೋದು ಪೊಲೀಸ್ ಇಲಾಖೆಲಿ, ಸಾಕ್ಷಿಗಳ ಮೇಲೆ ಅವ್ರ ಮೇಲೆ ಒತ್ತಡ ಹಾಕೋದು, ಹೆಣ್ಮಕ್ಳು ಬಡವರು ನಿರ್ಗತಿಕರು ಒಪ್ಕೊಳ್ಳೇಬೇಕಾಗತ್ತೆ.
ರಾಜಿ ಮಾಡಿಸಿದ
ಈ ತರ ಹಲವಾರು ಕೇಸ್ಗಳು ಎಳೆಯೋದ್ರಿಂದ ಹೆಣ್ಮಕ್ಳಿಗೆ ಕಾನೂನು ಮೇಲೆ ಇರ್ತಕ್ಕಂಥ ನಂಬಿಕೆ ಹೋಗುತ್ತೆ. ಪೊಲೀಸ್ ಅಧಿಕಾರಿನೇ ಈ ತರ ಮಾಡ್ತಾನೆ ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಹೆಣ್ಮಕ್ಳು? ಅದನ್ನ ನೀವು ಗಂಭೀರವಾಗಿ ತಗೊಬೇಕಿತ್ತು ಅಂತಕ್ಕಂಥದ್ದು ಅಷ್ಟೇ. ನೀವು ತಗೊಂಡಿದ್ದೀರಾ, ಇನ್ನೂ ತಗೊಬೇಕು. ಏನಕ್ಕೆ ಅಂದ್ರೆ ಇದು ಸಾಮಾನ್ಯ ವಿಷಯ ಅಲ್ಲ.
ಮತ್ತೆ ಆಮೇಲೆ
ಅಲ್ಲ
ದಯಮಾಡಿ.
ಪದೇ ಪದೇ ಆಗ್ತಿದೆ ಮೇಡಮ್. ಈಗ ಹಾಸ್ಟೆಲ್ ಪ್ರಕರಣಕ್ಕೆ ಒಂದು ಪ್ರೋಮೋ ಬಿಡುಗಡೆ ಮಾಡಿ ಕಂಪ್ಲೇಂಟ್ ಕೊಟ್ಟಿದೀವಿ, ಇನ್ನು ಇಲ್ಲಿವರೆಗೂ ಒಂದು ಎಫ್ I R ಆಗಿಲ್ಲ ಅಂತಂದ್ರೆ
ಆಮೇಲೆ ಜನದ ರಕ್ಷಣೆ ಕೊಡೋ ಜಾಗದಲ್ಲಿ ರಕ್ಷಣೆ ಇಲ್ದಂಗೆ ಆಗ್ಬಿಟ್ರೆ ಇನ್ನು ಎಲ್ಲಿಗೆ ಹೋಗಿ ಕೇಳ್ಬೇಕು ಮೇಡಮ್?
ತುಂಬಾ ಸೀರಿಯಸ್ ಮ್ಯಾಟರ್ ಮೇಡಮ್. ನಮ್ಗಂತೂ ಬಹಳ ಬೇಜಾರಾಗಿದೆ, ನೋವಿದೆ.
ರಿಸೀವ್ ತಗೊಳಪ್ಪ, ಎರಡು ಎರಡಕ್ಕೂ ತಗೊಳ್ಳಿ ರಿಸೀವ್ ತಗೊಳ್ಳಿ.
ಈಗ ನೀವು ಪಾರದರ್ಶಕವಾಗಿ ನೀವು ಎಸ್ ಪಿಗೆ ಮಾತಾಡಿ, ಏನಾಗಿದೆ ಕೇಳಿ, ಜನರಿಗೂ ಗೊತ್ತಾಗ್ಲಿ ಮೇಡಮ್.
ನಾವು ಅವರೆಲ್ಲ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಕೂತ್ಕೊಳ್ಳಕ್ ಆಗೋದಿಲ್ಲ ಮೇಡಮ್. ಎಸ್ ಪಿ ಅವರಾಗ್ಲಿ ಅಥವಾ ಇನ್ಯಾರೋ ಪೊಲೀಸ್ ಇಲಾಖೆಯವರೆಲ್ಲ ಹೇಳಿದ್ರು, ನಾವೇ ಕೇಳಿ ಕೇಳಿ ಸಾಕಾಗಿದೆ ನಮ್ಗೆ. ಇವ್ರು ಹೇಳಿದ್ದನ್ನೆಲ್ಲ, ಇವ್ರು ದೌರ್ಜನ್ಯ ಮಾಡಿದ್ದನ್ನೆಲ್ಲ ನಾವು ಸಹಿಸ್ಕೊಂಡಿರಕ್ ಆಗೋದಿಲ್ಲ. ನೋಡ್ಕೊಂಡು ಹೇಳ್ಬಿಡಿ ನಿಮ್ಮ ಎಸ್ ಪಿ ಅವ್ರಿಗೆ.
ನಾವು ಇಷ್ಟೊತ್ತು ಬಂದು ಇಲ್ಲಿ ನಿಂತಿರೋ ನಿಮ್ ಸಮಯನೂ ಎಷ್ಟು, ಬೇರೆ ಅಡ್ಮಿನಿಸ್ಟ್ರೇಷನ್ ಕೆಲಸ ಆಗೋದಿಲ್ಲ.
ಯಾರಾದ್ರೂ ನೊಂದು ಆಫೀಸ್ಗೆ ಹೋದ್ರೆ, ಕಚೇರಿಗೆ ಹೋದ್ರೆ ಇದು ನನ್ನ ಕಚೇರಿ ಅಂತ ಹೇಳ್ತಾರೆ ಡಿ ಎಸ್ ಎಸ್ ಪಿ ಅವರು. ಅದನ್ನ ಮೊದಲು ಹೇಳಿ ಅವ್ರಿಗೆ, ಎಸ್ ಪಿ ಅವ್ರಿಗೆ.
ಅಲ್ಲ
ಪ್ರತಿಯೊಂದು ನಮ್ಮ ಹತ್ರ ದಾಖಲೆ ಇದೆ, ಏನೇನ್ ಮಾಡಿದ್ದಾರೆ ಇವರೆಲ್ಲ ಅಂತ.
ಮೇಡಮ್, ನಿಮ್ ನಿಮ್
ಇಲ್ಲಿ ಸರ್ವಾಧಿಕಾರ ನಡೆಸೋದಿಲ್ಲ ಜಿಲ್ಲೆನಲ್ಲಿ.
ಅಲ್ಲ, ಇದು ನಮ್ಮೂರು ಮೇಡಮ್ ತುಮಕೂರು. ಎಲ್ಲ ಇಲ್ಲಿ ಬಂದಿರೋಲ್ಲ ಗೆಸ್ಟ್ ಇದ್ದಂಗೆ. ನಾವೆಲ್ಲ ಸ್ವಾಗತಿಸ್ತೀವಿ, ಗೆಸ್ಟ್ ರೆಸ್ಪೆಕ್ಟ್ ಕೊಡ್ತೀವಿ.
ಈಗ ನಿಮ್ ನೀವು ನೀವು ಮತ್ತೆ ನಾವು ಬರ್ಬೇಕಾಗಿಲ್ಲ, ಟೈಮ್ ವೇಸ್ಟ್ ಮಾಡ್ಬೇಕಾಗಿಲ್ಲ.
ಏನಿದು
ಈಗ ನಾವು ಬಂದು ನಿಮ್ ಕೆಲಸಗಳು ಮಾಡಂತ ಬರ್ತಾ ಇದ್ವಿ.
ಇವ್ರು ಹೇಳಿದ್ದೆ ಇವ್ರು ಮಾಡಿದ್ದೆ ಕಾನೂನು ಅನ್ಕೊಂಡಿದ್ದಾರೆ ಇವರೆಲ್ಲ ನಮ್ಮ ಪೊಲೀಸ್ ಇಲಾಖೆಯವರು.
ಅವನು ಈ ವಯಸ್ಸಲ್ಲಿ ಒಬ್ಬ ಹೆಣ್ಣು ಮಗಳ ಮೇಲೆ ಆ ತರ ಅವನು ಮಿಸ್ಯೂಸ್ ಮಾಡ್ಕೊಂಡು ದೌರ್ಜನ್ಯ ಮಾಡ್ತಾನೆ ಅಂದ್ರೆ ಇಡೀ ದೇಶ ನೋಡ್ತಾ ಇದೆ ಮೇಡಮ್, ಅಸಹ್ಯ.
ಯಾವ ಕಚೇರಿನೂ ಯಾವ ಕಚೇರಿನೂ ಯಾವ ಅಧಿಕಾರಿಗೂ ಸ್ವಂತ ಅಲ್ಲ.
ಅಲ್ಲ, ನಮ್ಮ ಕೈಯಲ್ಲಿ ಒಳಗಡೆ ತಡೆ ತಡೆಗೆ ಆಗ್ತಾ ಇಲ್ಲ ನಮ್ಗೆ ಇಲ್ಲಿ.
ಮೊನ್ನೆ ಇರ್ಸಂದ್ರ ಕಾಲೋನಿ ಒಂದು ನಿಮಿಷ, ಇರ್ಸಂದ್ರ ಕಾಲೋನಿ ವಿಚಾರವಾಗಿ ನಾವು ಹೋಗಿ ಹೇಳಿದೆ, ಸ್ವಲ್ಪ ಸೂಕ್ತವಾಗಿ ದಾಖಲೆ ಇಲ್ಲ, ನೀವು ಹೇಳಿದ್ರೆ ನಾನು ಅವ್ರ ಮೇಲೆ ಕ್ರಮ ವಹಿಸಲ್ಲ ಅಂದ್ರು.
ಇನ್ನು ಎಲ್ಲಿ ಹೋಗಿ ಜನ ರಕ್ಷಣೆ ಕೇಳ್ಬೇಕು? ಎಲ್ಲ ಹತ್ರ ಯಾರ ಹತ್ರ ಮಾತಾಡ್ಬೇಕು?
ರೀ ಅವ್ರಿಗೆ ಗೊತ್ತಿಲ್ಲ ರೀ, ಯಾವ ಆಕ್ಟ್ ಅಲ್ಲಿ ತಗೋಬೇಕು ಅಂತಾನೆ ಗೊತ್ತಿಲ್ಲ ಅವ್ರಿಗೆ.
ದಾಖಲೆ ದಾಖಲೆ ಇಲ್ಲ, ಕ್ರಮ ವಹಿಸಲ್ಲ ಅಂತ ಈಗ ದಾಖಲೆ ಇದೆಯಲ್ಲ, ಈ ಕ್ರಮ ವಹಿಸ್ಬೋದಲ್ಲ ಮೇಡಮ್.
ಕಾನೂನು ಗೊತ್ತೇನ್ರಿ ಅವ್ರಿಗೆ?
ಎಸ್ ಪಿ ಅವರು ಯಾವಾಗಲೂ ಅಷ್ಟೇನೆ ತುಮಕೂರು ವಿಚಾರಕ್ಕೆ ಯಾಕೋ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ.
ಯಾಕೋ ಅಲ್ಲ, ಸರ್ವಾಧಿಕಾರ ತೋರಿಸ್ತಾ ಇದ್ದಾರೆ ತುಮಕೂರು ಎಸ್ ಪಿ ಅಷ್ಟೇನೆ.
ಅಲ್ಲಲ್ಲ, ಯಾರೇನು ಸರ್ವಾಧಿಕಾರ ಅಲ್ಲ, all are public servants, ಆಮೇಲೆ I S F civil servants ಇಲ್ಲಿ.
ಅವ್ರ ಮೇಲೆ ನಮ್ಗೆ ಯಾವುದೇ ವೈಯಕ್ತಿಕ ಇದಿಲ್ಲ madam, ನಾವು ಗೌರವಿಸ್ತೀವಿ, ಗೌರವ ಇದೆ ಅವ್ರ ಬಗ್ಗೆ ನಮ್ಗೆ. ಬಟ್ ಆದ್ರೆ ಇವ್ರು ನಡ್ಕೊಳ್ತಿರೋ ರೀತಿ ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಅವತ್ತೇ ಅವತ್ತೇ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ ಇದೇ ಡಿ ಎಸ್ ಪಿಗೆ, ಈ ಕೆಲಸ ಆಗ್ತಾ ಇರಲಿಲ್ಲ ಇವತ್ತು.
ಮೇಡಮ್, ನೀವು ಜಿಲ್ಲಾಧಿಕಾರಿ ಅನ್ನೋದಕ್ಕಿಂತಲೂ ನಾವು ನೀವೊಬ್ಳು ಹೆಣ್ಣು ಮಗಳು ಅಂತ ನಾವು ಗೌರವಿಸ್ತಾ ಇದೀವಿ ಮೇಡಮ್. ಇಲ್ಲಿ ಆಗಿರ್ತಕ್ಕಂಥದ್ದು ಒಂದು ಹೆಣ್ಣಿನ ಮೇಲೆ ಆಗಿರೋಂಥ ದೌರ್ಜ ದೌರ್ಜನ್ಯ ಅನ್ನೋದಕ್ಕಿಂತಲೂ ಅದು ನಾಗರಿಕ ಸಮಾಜ ಯಾರು ಒಪ್ಪಲ್ಲ ಇದನ್ನ. ಅವನ ಕೈ ಸಿಕ್ಕಿದ್ರೆ ಜನ ಜನದ ಕೈಗೆ ಅವನ್ ಏನಾರು ಸಿಕ್ಕಿದ್ರೆ ಇವತ್ತು ಏನಾಗ್ಬೋದು ಇವು ಊಹಿಸಿ. ಅಂತನನ್ನ ಇಪ್ಪತ್ನಾಲ್ಕು ಅವರ್ ಆದ್ರೂ ರಕ್ಷಣೆ ಮಾಡ್ಕೊಂಡು ಕೂತಿದ್ದಾರೆ. ಅವ್ನ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಅವನ ಎಲ್ಲೋಗಿದ್ದಾನೆ, ಏನು ಇಲ್ಲ ಅಂದ್ರೆ ಏನದು?
ಕ್ರಮ ತಗೊಳ್ತಾರೆ ಇವತ್ತೊಳಗಡೆ, ಕ್ರಮ ಆಗುತ್ತೆ.
ಆಮೇಲೆ ಒಂದು ಮೇಡಮ್, ತುಮಕೂರು ದಡ್ಡ ಏನಾರು ಮೇಡಮ್, ಯಾರಿಗೂ ಸೇರಿಸ್ಕೊಳಕ್ ಆಗಲ್ಲ.
ಸಸ್ಪೆನ್ಷನ್ is not a, ಅದು ಸಸ್ಪೆಂಡ್ ಅಂತಕ್ಕಂಥದ್ದು ಅದು ನಿಜವಾದಂತ ಶಿಕ್ಷೆ ಅಲ್ಲ.
ಪ್ರಕರಣ ದಾಖಲಾಗಬೇಕು ಮೇಡಮ್, ಪ್ರಕರಣ ದಾಖಲಾಗಬೇಕು, ಪ್ರಕರಣ ದಾಖಲಾಗಬೇಕು. ನಮ್ಮ ಮೇಲೆ ಬೇರೆಯವ್ರ ಮೇಲೆಲ್ಲ ಕೇಸ್ ಹಾಕ್ತಾರೆ, ಅವ್ರ ಮೇಲೆ ಹಾಕ್ಬೇಕಲ್ವಾ? ಎಲ್ಲರಿಗೂ ಒಂದೇ ಕಾನೂನು, ಕಾನೂನು ಎಲ್ಲರಿಗೂ ಒಂದೇ ಅಲ್ವಾ? ಇಲ್ಲಿ ಬರೀ ಸಸ್ಪೆನ್ಷನ್ ಮಾಡಿದ್ರೆ ಆಗೋದಿಲ್ಲ, ಪ್ರಕರಣ ದಾಖಲಾಗಬೇಕು.
ಮೊದ್ಲು ಅಂತವ್ರನ್ನ ಸರ್ಕಾರಿ ಸೇವೆಯಿಂದ ಮಕ್ಕಳು ಆಚೆ ಓಡಿಸಿ ವಜಾ ಮಾಡಕ್ಕೆ ರೆಫರ್ ಮಾಡಿ ಡಿಸ್ಟ್ರಿಕ್ಟ್ ಆಫೀಸರ್ ಆಗಿ ನೀವು.
ಇಲ್ಲಾಂದ್ರೆ ನಾವು ಸೋಮವಾರ ಬಂದು ಕೂತ್ಕೋತೀವಿ. ಬರ್ಲಿ I G ಬಂದು ಹೇಳಿ. ನೀವು ಮಾಡ್ಬೋದು ಮೇಡಮ್, ನೀವು I G ಅವ್ರಿಗೆ ಮಾಡಿ, ಡಿ ಸಿ ಅವ್ರಿಗೆ ಮಾಡಿ, ಹೋಮ್ ಸೆಕ್ರೆಟರಿ ಅವ್ರಿಗೆ ಮಾಡಿ, ಇಂಥದನ್ನೆಲ್ಲ ಹೇಳಿ ಮಾತಾಡಿ.
ಸಸ್ಪೆನ್ಷನ್ is not ಅದು ಅದಲ್ಲ ಅದು.
ರಿಸೀವ್ಡ್ ಹಾಕ್ಸ್ಕೊಂಡ್ರಾ?
ನೀವು ಎಸ್ ಪಿ ಒಂದ್ಸತಿ ಯಾಕೆ ಮಾತಾಡಲ್ಲ ಮೇಡಮ್? ಜನರಿಗೂ ಅರ್ಥ ಆಗುತ್ತೆ. ನೀವು ಮಾತಾಡಿ, ನಾವು ಟ್ರಾನ್ಸ್ಪರೆನ್ಸಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ನಿಮ್ಮಿಂದ.
ಹೇಳಿ, ಬಂದಿದ್ದಾರೆ ಅಂತ ಹೇಳಿ.
ಹಾಕಿ ಅವ್ರು ಎಸ್ ಪಿ ಫೋನ್ ಮಾಡಿ, ನಮ್ಮ ಫೋನ್ ಎತ್ತಲ್ಲ, I G P Laburam phone ಎತ್ತಾರೆ, ಈ ಜಿಲ್ಲೆ ಎಸ್ ಪಿ ಫೋನ್ ಎತ್ತಲ್ಲ.
ಸರ್ವಾಧಿಕಾರ
ಖಂಡಿತ ಮೇಡಮ್, ಅದೇ ಅದೇ ಆಗ್ತಾ ಇರೋದು ಈಗ.
ಅಸಹ್ಯ ಅನ್ಸುತ್ತೆ ನಮ್ಗೇನೋ ಇವೆಲ್ಲ ಈ ತರದ ಆಟಿಟ್ಯೂಡ್ಗಳು.
ನಾವೆಲ್ಲದಕ್ಕೂ ಬರೋದಿಲ್ಲ ಮೇಡಮ್, ಗಂಭೀರವಾದಂತ ಪ್ರಕರಣಗಳು ಮಾತ್ರ ಬರ್ತೀವಿ. ಸಣ್ಣ ಪುಟ್ಟಕ್ಕೆ ಯಾವಕ್ಕೂ ನಾವ್ ಇಲ್ಲಿವರೆಗೂ ಬಂದಿಲ್ಲ, ಬರೋದೂ ಇಲ್ಲ.
ಇವ್ರಿಗೆಲ್ಲ ಪ್ರಮೋಷನ್ ಆದ್ರೆ I G P ಆಗ್ತಾರೆ, ಡಿ ಜಿ ಪಿ ಆಗ್ತಾರೆ. ಈಗಲೇ ಜನರಿಗೆ ಸ್ಪಂದಿಸಲ್ಲ ಇವರು, ಹೈಯರ್ ಲೆವೆಲ್ಗೆ ಹೋದಾಗ ಹೆಂಗ್ ಸ್ಪಂದಿಸ್ತಾರೆ?
ರಿಸೀವ್ ತಗೊಂಡ್ರಾ?
ನಾನು
ಅಲ್ಲ, ರಿಸೀವ್
ಮಾತಾಡಿ ಮೇಡಮ್, ಎಸ್ ಪಿಗೆ ನೀವು ಲೌಡ್ ಸ್ಪೀಕರ್ ಹಾಕಿ ಮಾತಾಡಿ ಮೇಡಮ್.
ಇಲ್ಲ, ನಾನು ಮಾತಾಡ್ತೀನಿ ಅಪ್ಪ, ಮಾತಾಡ್ತೀನಿ ಸ್ವಲ್ಪ.
ಇದರಲ್ಲಿ ಟ್ರಾನ್ಸ್ಪರೆನ್ಸಿ ಇರ್ಲಿ ಮೇಡಮ್, ಏನ್ ಅಂತ ಹೈಡ್ ಅಂಡ್ ಸೀಕ್ ಏನಿಲ್ಲ.
ಇದರಲ್ಲಿ ಏನು ಇಲ್ಲಪ್ಪ, ಇದು ಏನಿದೆ ಅದು ವರದಿ ಕಳಿಸಿದ್ದಾರೆ, ರಿಪೋರ್ಟ್ ಕಳಿಸಿದ್ದಾರೆ ಗೌರ್ಮೆಂಟಿಗೆ. ಈಗ ಅಲ್ಲಿಂದ ನಮಗೆ ಫೈಂಡಿಂಗ್
ಆ ವರದಿ
ಸರ್
ಬರಬೇಕು.
ಪಬ್ಲಿಸೈಸ್ ಮಾಡಿ ಮೇಡಮ್, ಜನರಿಗಾರು ಅರ್ಥ ಆಗುತ್ತೆ.
ಸರ್ ನೋಡಿ, ಈಗ ಮೇಡಮ್ ಅವ್ರ ಗಮನಕ್ಕೆ ತಂದಿದ್ದೀವಿ. ಅವ್ರು ಮಾಡ್ಲಿಲ್ಲ ಅಂತಂದ್ರೆ ನಾವ್ ಇಲ್ಲಿ ಕೂತ್ಕೊಳ್ತೀವಿ.
ಸೋಮವಾರದ ಇದೆ
ಅದಾದ್ಮೇಲೆ ನೆಕ್ಸ್ಟ್ ಈಗ ಅವ್ರ ಗೌರವ, ಅವರು ಬೆಳಗ್ಗೆಯಿಂದ ನಮ್ಗೆ ನಾವು ನಾವ್ ಹೇಳಿದ್ದನ್ನ ಗೌರವವಾಗಿ ಹೇಳಿದ್ದಾರೆ.
ಸ್ವೀಕರಿಸಿದ್ದಾರೆ.
ಅವ್ರಿಗೆ ಅಷ್ಟೇ ಅಧಿಕಾರ ಇರೋದು, ಪ್ರಾಧಿಕಾರ ವರದಿ ಮಾಡಿದ್ದಾರೆ. ವರದಿ ನೋಡೋಣ, ಇವತ್ತು ನಾಳೆ ನೋಡೋಣ. ನಾಳೆ ಸಂಜೆ ಒಳಗೆ ಬರಲಿಲ್ಲ ಅಂತಂದ್ರೆ ಕೂತ್ಕೊಳ್ಳೋಣ ಸೋಮವಾರ.
ಬಟ್ ಇದು ಪೊಲೀಸ್ ಇಲಾಖೆಯವರು ಅಂತ ಹೇಳಿ ರಕ್ಷಣೆ ಮಾಡ್ಕೊಳ್ಳೋದು ನಾವು ಒಪ್ಪಲ್ಲ.
ಏನು ಇವು ಇದನ್ನೆಲ್ಲ ನೋಡ್ಕೊಂಡು ಕೂತ್ಕೊಳಕ್ಕಾಗತ್ತಾ ನಾವು?
ನಾವು ತಪ್ಪು ಯಾರು ಮಾಡಿದ್ರು ತಪ್ಪೇನೆ.
ಇನ್ನೆಂತ ತಪ್ಪು ಮಾಡ್ಬೇಕು ಹೇಳಿ ಇಲ್ಲಿ?
ಅವ್ರು ಇಷ್ಟೊತ್ತಿಗೆ ಆತನನ್ನ ಹಿಡ್ಕೊಂಬಂದು ಅವ್ನು ಮಾಡ್ಬೇಕಾಗಿದ್ದ ಕಾನೂನಾತ್ಮಕ ಮಾಡಿದ್ರೆ ಪೊಲೀಸ್ ಇಲಾಖೆಯ ಗೌರವ ಘನತೆ ಎಷ್ಟು ಹೆಚ್ಚೋದು.
ಹೆಣ್ಮಕ್ಳು
ಇನ್ಸ್ಪೆಕ್ಟರ್ ಒಂದು ನಡೀರಿ, ಲೆಟರ್ ಎಲ್ಲ ಐತೆ. Thank you madam.
Madhukar Shetty ಅವರಂತ ಇನ್ಸ್ಟಿಟ್ಯೂಷನ್ ಅಲ್ಲಿ ಹಿಂಗಾದ್ರೆ
ಆ ಇನ್ಸ್ಪೆಕ್ಟರ್ ಒಂದು ಲೆಟರ್ ಕೊಡೋಣ, ಹಂಗೆ ನಡಿ ಟೌನ್ ಸ್ಟೇಷನ್ ಹತ್ರ ನಡಿ.
ಅದು ನನಗೆ ರಿಸೀವ್ ಕಾಪಿ ಬೇಕು ಮೇಡಮ್.
ಆ ಲೈವಲ್ಲಿ ಅವ್ರು ಬಿಟ್ರೆ ಅವ್ರಿಗೆ ಕೊಡ್ರಿ.
ಬಿಡು.
ಕಲ್ಯಾಣಿ ಅಂತ ಕೆ ಎಂ ಎಸ್ ಎಸ್ ಜಿಲ್ಲಾಧ್ಯಕ್ಷರು.
Thank you ಎಲ್ಲರಿಗೂ, thank you. ಮಾಡಬೇಕು, ನೀವೇ ಹೋರಾಟ ಮಾಡಲಿಲ್ಲ ಅಂದ್ರೆ ಹೆಣ್ಮಕ್ಳ ಪರವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಏನಾಗುತ್ತೆ ಅಂದ್ರೆ ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ನಾವು ಮಾಡಿ. ಈಗ ಹಾಸ್ಟೆಲ್ ಪ್ರಕರಣಗಳು ನೋಡಿ, ಈಗ ಅದೇ ಇಲ್ಲಿ ಗೆದ್ದಳ್ಳಿ ರಸ್ತೆ ಅದೆಲ್ಲ ಇಲ್ಲೆಲ್ಲ ಕೋರ್ಟಿಗೆ ಎಲ್ಲ ಬಂದು ಎಲ್ಲ ಬಹಳ
ಅದೇ ಡಿ ಸಿ ಅವರು.
I D card ಹಾಕೇಳಿ.
ಇದಾಗಿದೆ. ಈಗ ಮತ್ತೆ ಹೈಕೋರ್ಟ್ ಎಷ್ಟು ಸಮಸ್ಯೆ, ನೀವೆಲ್ಲ ಹೆಣ್ಮಕ್ಳೆಲ್ಲ ಎಚ್ಚೆತ್ಕೋಬೇಕು.
ಹಾ, ಎಸ್ ಪಿ ಇದ್ದಾನೆ ನೋಡೋಣ.
ಅಲ್ಲ, ಇದು ಇದಕ್ಕೆ ಹೋಗೋಣ,
ಅಯ್ಯೋ ನನ್ನ ಮಕ್ಕಳೆಲ್ಲ ಇಲ್ಲಿ
ಬನ್ನಿ, ನಿಮ್ಮದೇ ನಿಮ್ಮದೇ.
ಟೌನ್ ಸ್ಟೇಷನ್ ಅಲ್ಲ, ಟೌನ್ ಸ್ಟೇಷನ್ ಇಲ್ಲಿ ಇದು ಹೋಗೋಣ, ನಡ್ಕೊಂಡು ನಡ್ಕೊಂಡು ಹಂಗೆ ಹೋಗ್ಬಿಡೋಣ. ಬನ್ನಿ ಬನ್ನಿ ಅಮ್ಮ, ಬರ್ತೀರಾ ಟೌನ್ ಸ್ಟೇಷನ್ ಹತ್ರ? ಬಂದ್ಬಿಡಿ ಒಂದೆರಡು ನಿಮಿಷ.
ಗೊತ್ತಾಯ್ತಾ? ಇಲ್ಲ ಇಲ್ಲ, ಕಟ್ ಮಾಡಿ.
ಬಂದ್ಬಿಡಿ, ಬಾಮ್ಮ ಬನ್ನಿ.
ನೀವು ಸರ್ಕಾರಿ ಅಧಿಕಾರಿಗಳ ಸಹ I D card ಹಾಕೇಳಿ ಗೊತ್ತಾಗುತ್ತೆ. ಡಿ ಸಿ ಆಫೀಸಾಗ ಹೆಂಗಾದ್ರೆ ಇನ್ನು ತಾಲೂಕು ಆಫೀಸ್ಗಳು ಹೆಂಗಿರ್ತವೆ. ಸ್ನೇಹಿತರೆ, ಇದು ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯ ಕರ್ಮ.
ಡಿ ಸಿ ಅವರು ಡಿ ಸಿ ಅವರು ಹೇಳ್ಬೇಕು ಹೇಳಿ ಅವರು
ಯಾವ ಜನ್ಮದ ಕರ್ಮನೋ, ಯಾವ ಜನ್ಮದ
ಹೇಳಿ.
ಯಾವ ಜನ್ಮದ ಕರ್ಮನ ತುಮಕೂರು ಜಿಲ್ಲೆಯ ಜನರದ್ದು ಒಂದ್ ರೀತಿ ಪಾಪ. ಪೊಲೀಸ್ ಸ್ಟೇಷನ್ ಹೋದ್ರೆ ಆ ಠಾಣೆಯ ಠಾಣಾಧಿಕಾರಿನೇ ಬಂದಂತ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಎದುರಿಸ್ತಾನೆ. ಇಪ್ಪತ್ನಾಲ್ಕು ಗಂಟೆ ಆಗಿದೆ ಪ್ರಕರಣ ನಡೆದು, ಇಡೀ ದೇಶಾದ್ಯಂತ ಸುದ್ದಿ ಆಗ್ತಾ ಇದೆ. ಆ ಖಾಕಿ ಅನ್ನೋದಕ್ಕೆ ಒಂದು ಗೌರವ ಇತ್ತು, ಘನತೆ ಇತ್ತು. ಯಾವನೋ ಒಬ್ಬ ಅಯೋಗ್ಯ ಮಾಡುವಂತ ಹಲ್ಕ ಕೆಲಸಕ್ಕೆ ಇಡೀ ಇಲಾಖೆಗೆ ಕಳಂಕ ಬರ್ತಾ ಇದೆ. ಆ ಕಳಂಕವನ್ನು ತೊಳ್ಕೊಳ್ಳೋ ನೆಪದಲ್ಲಿ ಕನಿಷ್ಠ ಅವನು ಎಲ್ಲಿದ್ದಾನೆ ಅಯೋಗ್ಯ, ಅವನು ಹಿಡ್ಕೊಂಬಂದು ಅವ್ನು ಅರೆಸ್ಟ್ ಮಾಡಿ ಎಫ್ I R ಮಾಡೋಷ್ಟು ಪೊಲೀಸ್ ಇಲಾಖೆ ನಿಶಕ್ತಿ ಆಗಿದೆ ಅಂತಂದ್ರೆ ಆ ಇಲಾಖೆಯ ಗೌರವನ ಅವರೇ ಕಳ್ಕೊತಾ ಇದ್ದಾರೆ, ಯಾರೂ ಕಳೀತಾ ಇಲ್ಲ. ಒಬ್ಬ ವ್ಯಕ್ತಿ ಆ ಇಲಾಖೆಯನ್ನ ಡಿಗ್ರೇಡ್ ಮಾಡ್ದ, ಡಿಪ್ರಮೋಟ್ ಮಾಡ್ದ ಅಂತಂದ್ಮೇಲೆ ಕನಿಷ್ಠ ಅದನ್ನ ಸರಿಪಡಿಸ್ಕೋಬೇಕಾದ್ದು ಇಲಾಖೆ ಕರ್ತವ್ಯ ಆಗ್ಬೇಕಾಯ್ತು. ಅದು ಯಾವ ಕಾರಣಕ್ಕಾಗಿ ಅದು ಯಾವ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆ ಗೊತ್ತಿಲ್ಲ.
ಇಲ್ಲ, ಹಂಗೆ ಹೋಗೋಣ.
ಒಟ್ಟಾರೆ ಇದೆಲ್ಲ ಸರಿಯಾಗ್ಬೇಕು, ನೋಡೋಣ.